ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my YouTube channel Padmashree Mahaveer vlogs. ನಾನಿವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಅಂತಂದರೆ, ನನ್ನ ಮಗಳ ಜೊತೆ 3 ಮಂತ್ಸ್ ಬಾಂಡಿಂಗ್ ಹೇಗಿತ್ತು ಮತ್ತು ಅವ್ರನ್ನೆಲ್ಲ ಹೇಗೆ ಕೇರ್ ಮಾಡಿದೆ ಅನ್ನೋ ಕಂಪ್ಲೀಟ್ ವಿಡಿಯೋನ ನಾನು ನಿಮ್ಮ ಜೊತೆ ಈಗ ಇದರಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನಾನು ಫಸ್ಟ್ ಹಾಸ್ಪಿಟಲ್ ಫಸ್ಟ್ ಡೇಯಿಂದ ಅಪ್ ಟು 3 ಮಂತ್ಸ್ ತನಕ ಹೇಗೆಲ್ಲ ನಾನು ಅವ್ರ ಜೊತೆ ಇದ್ದೆ, ಏನೆಲ್ಲ ಡಿಫಿಕಲ್ಟೀಸ್ ಆಯಿತು, ಮತ್ತು ನನಗೆ ಎಲ್ಲ ಏನೇನು ಪ್ರಾಬ್ಲಮ್ ಆಯಿತು, ಮತ್ತು ಪಾಪುನ ಜೊತೆ ಹೇಗೆ ಇದ್ದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಮತ್ತು ಯಾರು ಈ ವಿಡಿಯೋ ಸ್ಕಿಪ್ ಮಾಡಿದ್ರೆ ಎಂಡ್ ತನಕ ನೋಡಿ. ಮತ್ತು ಇವಾಗ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟ್ ಹಾಸ್ಪಿಟಲಲ್ಲಿ ನನ್ನ ಮಗಳು ಹುಟ್ಟಿದ್ದು November 29, 2023 night 7:34 ಅಂತ ಅವಳು ಹುಟ್ಟಿದ್ದು. ಮತ್ತು 34 ಹುಟ್ಟಿದಾಗ ಡಾಕ್ಟರ್ ಹೇಳಿದ್ರು ಹೆಣ್ಣು ಪಾಪು ಆಗಿದೆ ಅಂತ. ಓಕೆ, ಹೆಣ್ಣು ಪಾಪು ಆಗಿದೆ, ನನಗೂ ನನ್ನ ಹಸ್ಬೆಂಡ್ಗೆ ಹೆಣ್ಣು ಪಾಪುನೇ ಬೇಕಿತ್ತು ಆ್ಯಕ್ಚುಲಿ ಅಂತಂದರೆ. ಸೊ ತುಂಬ ಖುಷಿ ಆಯಿತು ನಮಗೂ. ಸೊ ಹೊರ್ಗಡೆನೂ ಸತ ಅಮ್ಮ, ಚಿಕ್ಕಮ್ಮ, ಚಿಕ್ಕಪ್ಪ, ಅಪ್ಪ ಮತ್ತು ತಂಗಿ ಎಲ್ಲರೂ ಹೊರ್ಗಡೆನೇ ನಿಂತಿದ್ರು. ಅವ್ರಿಗೂ ವಿಷಯ ಗೊತ್ತಾಯಿತು, ತುಂಬ ಅಂದರೆ ತುಂಬಾ ಖುಷಿಪಟ್ಟರು ಅವರು. ಮತ್ತು ನನ್ನ ಹಸ್ಬೆಂಡ್ ಊರಲ್ಲಿದ್ದರು, ಸೊ ಅವ್ರು ಬರೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಮಾರ್ನಿಂಗ್ ಬಂದರು ಅವರು. ನೆಕ್ಸ್ಟ್ ಮಾರ್ನಿಂಗ್ ಬಂದರು, ಅವರು ತುಂಬ ಖುಷಿಪಟ್ಟರು ಪಾಪು ಆಗಿದೆ ಅಂತ ಹೇಳಿಬಿಟ್ಟು. ಆಮೇಲಿಂದ ಅದಾದಮೇಲೆ ಪಾಪುನ ಫಸ್ಟ್ ನನಗೆ ತೋರಿಸ್ಲಿಲ್ಲ ಅವರು. ಫಸ್ಟು ನನ್ನ ವಾರ್ಡಿಗೆ ಕರ್ಕೊಂಬಂದು ಬಿಟ್ಟ ಮೇಲೆ ಪಾಪುಗೆ ಏನೋ ಇಂಜೆಕ್ಷನ್ಸ್ ಹಾಕ್ಬೇಕಿತ್ತಂತೆ. ಫಸ್ಟ್ ಹುಟ್ಟಿದಾಗ 1 or 2 injection ಹಾಕ್ತಾರಂತೆ. ಸೊ ಅದನ್ನು ಹಾಕಬೇಕು ಮತ್ತು ಪಾಪುಗೆ ಏನೇನೋ ಟೆಸ್ಟ್ ಮಾಡಬೇಕು ಅಂತ ಹೇಳಿಬಿಟ್ಟು ಪಾಪುನ ಕರ್ಕೊಂಡೋಗಿದ್ದು. ಮತ್ತು ನನ್ನ ಫ್ಯಾಮಿಲಿಗೂ ಸುಧಾ ಪಾಪನ ಕೊಟ್ಟಿರಲಿಲ್ಲ. ಅದೆಲ್ಲ ಟೆಸ್ಟ್ ಆದಮೇಲೆ ನಂತರ ಪಾಪನ ನಮಗೆ ಹ್ಯಾಂಡ್ ಓವರ್ ಮಾಡಿದ್ದು. ಹ್ಯಾಂಡ್ ಓವರ್ ಮಾಡಿದ್ಮೇಲೆ ಈಗ ಹೆಂಗಾಗುತ್ತೆ ಅಂತಂದರೆ, ಸಿ ಸೆಕ್ಷನ್ ಆಗೋಕ್ಕಿಂತ ಪಾಪು ಬರೋಕ್ಕಿಂತ ಮುಂಚೆ ಎಲ್ಲರೂ ನಮ್ಮನ್ನ ಕೇರ್ ಮಾಡ್ತಿರ್ತಾರೆ. ಸೊ ಆಮೇಲೆ ಪಾಪುನ ಕೇರ್ ಮಾಡ್ತಿದ್ರು. ಸೊ ನಾನು ಏನಾಯಿತು, ಪಾಪು ಎಲ್ಲಿ, ಪಾಪು ಎಲ್ಲಿ ಅಂತ ಅಂದಾಗ ಇರು ಇರು ಅದನ್ನೇ ಹೇಳ್ತಾಯಿದ್ರು ಅವರು. ಪಾಪು ಜೊತೆನೇ ಇದ್ರು ಎಲ್ಲರೂ. ಆಮೇಲಿಂದ ಪಾಪನ ಕರ್ಕೊಬಂದು ನನಗೆ ತೋರಿಸಿದ್ರು. ಸೊ ನಾನಂತೂ ತುಂಬ ಅಂದರೆ ತುಂಬ ಖುಷಿ ಆಗೋಯ್ತು ಪಾಪು ಮುಖ ನೋಡಿ. ಎಷ್ಟು ಕ್ಯೂಟಾಗಿದ್ದಾಳೆ, ತುಂಬ ಚಬ್ಬಿ ಚಬ್ಬಿ ಆಗಿದ್ದಾಳೆ. ಎಲ್ಲರೂ ಪಾಪು ಸೇಮ್ ನಿನ್ನ ಹಸ್ಬೆಂಡ್ ಥರನೇ ಇದೆ, ಮಹಾವೀರ್ ಥರನೇ ಇದ್ದಾಳೆ, ಮಹಾವೀರ್ ಥರನೇ ಇದ್ದಾಳೆ ಅಂತ. ನಾವು ಒಂಥರ ಎಲ್ಲೋ ಒಂದು ಕಡೆ ಜಲಸ್ ಫೀಲ್ ಆದರೂ ಸತ ಮನಸ್ಸಲ್ಲಿ ಓ ನಿನ್ನ ಹಸ್ಬೆಂಡ್ ಥರ ಇದ್ದಾಳಲ್ವಾ ಅನ್ನೋ ಖುಷಿನೇ ಒಂದು ಕಡೆ ಅದಿರುತ್ತೆ. ಸೊ ಅದಾದಮೇಲೆ ಆಮೇಲಿಂದ ಡಾಕ್ಟರ್ ಬಂದು ಆಗ್ಲಾಗ್ಲ ಪಾಪುನು ನಾನು ಇಬ್ಬರು ನೋಡ್ಕೊಂಡು ಹೋಗೋರು. ಆಮೇಲಿಂದ ಪಾಪುಗೆ ಎವ್ರಿ 2 ಅವರ್ಸು ಫೀಡ್ ಮಾಡಿ ಅಂತ ಹೇಳೋಗಿದ್ರು. ಎವ್ರಿ 2 ಅವರ್ಸ್ ಫೀಡ್ ಮಾಡೋಕ್ಕೆ ನಂದು ಸಿ ಸೆಕ್ಷನ್ ಆಗಿರೋದ್ರಿಂದ 3 ಡೇಸು ಹಾಲು ಅಂದರೆ ಬ್ರೆಸ್ಟಲ್ಲಿ ಹಾಲು ಬಂದಿರಲಿಲ್ಲ. ಸೊ ಅದಕ್ಕೇ ಪಾಪುಗೆ ಲ್ಯಾಕ್ಟೋ ಇದಿರು ಪೌಡರ್ ಕೊಟ್ಟಿದ್ದರು, ಪಾಪು ಫಾರ್ಮುಲಾ ಮಿಲ್ಕ್ ಟೈಪು. ನಾವು ಅದನ್ನೇ ಸಾರಿ, ಫಾರ್ಮುಲಾ ಮಿಲ್ಕ್ ಟೈಪ್ ಅದನ್ನೇ ಕೊಡ್ತಿದ್ವಿ ಪಾಪುಗೆ. ಒಂದು 3 ಡೇಸೇನೋ ಇಲ್ಲ 2 ಡೇಸೇನೋ ಅಷ್ಟೇ ಕೊಟ್ಟಿದ್ದು. ಆಮೇಲಿಂದ ಡಾಕ್ಟರ್ ಬಂದು ಹೇಳಿದ್ರು, ಪಾಪುಗೆ ಆದಷ್ಟು ಅಮ್ಮನ ಹತ್ರನೇ ಬಿಡಿ ಪಾಪುಗೆ, ಮತ್ತು ಅದು ಅವ್ರದ್ದು ಪಾಪುಗೆ ಟಚ್ಚಿಂದ ಪಾಪುನದು ಅಮ್ಮಂದು ಬಾಂಡಿಂಗ್ ಜಾಸ್ತಿ ಆಗುತ್ತೆ, ಇಲ್ಲ ಅಂತಂದರೆ ಪಾಪು ಅಮ್ಮನ ಹತ್ರ ಹೋಗೋದೇ ಇಲ್ಲ ಅಂತ ಹೇಳ್ತಿದ್ರು. ಸೊ ಅದಕ್ಕೆ ನಾ ಆಮೇಲಿಂದ ಪಾಪುನ ಕರ್ಕೊಂಬಂದು ಒಂದು ಅರ್ಧ ಅರ್ಧ ಗಂಟೆ ನನ್ನ ಕಡೆಯೇ ಮಲಗಿಸೋರು. ಆಮೇಲಿಂದ ಪಾಪುನ ಕರ್ಕೊಂಡು ಹೋಗೋರು. ಮತ್ತು ಬ್ರೆಸ್ಟ್ ಫೀಡ್ ಮಾಡ್ಬೇಕಾದ್ರೂ ಅಷ್ಟೇ ಡಾಕ್ಟರ್ ಬಂದು ಹೇಳೋಗೋರು, ಪಾಪುಗೆ ಆದಷ್ಟು ಅಮ್ಮನ ಹತ್ರ ಹಾಲು ಬರ್ದಲೇ ಇದ್ರೂ ಪಾಪುಗೆ ಬ್ರೆಸ್ಟ್ ಫೀಡ್ ಮಾಡಿಸಿ, ಇಲ್ಲ ಅಂತಂದರೆ ಪಾಪು ಆಮೇಲೆ ಸ್ವಲ್ಪ ಒಂದು 5 ಡೇಸ್ 6 ಡೇಸ್ ಆದಮೇಲೆ ಪಾಪು ಬ್ರೆಸ್ಟ್ ಫೀಡೇ ಮಾಡೋದಿಲ್ಲ, ಅಮ್ಮನ ಹತ್ರ ಫೀಡೇ ತೊಗೊಳೋದಿಲ್ಲ ಅಂತ ಹೇಳ್ತಿದ್ರು. ಸೊ ನಮಗೂ ಸ್ವಲ್ಪ ಭಯ ಆಗಿತ್ತು. ಸೊ ಆಮೇಲಿಂದ ಏನು ಮಾಡ್ತಿದ್ವಿ ನಾವು, ಡಾಕ್ಟ್ರು ಬಂದಾಗೆಲ್ಲ 5 5 minutes 5 5 minutes ಅವಳಿಗೆ ಮಿಲ್ಕ್ ಬರ್ದಲೇ ಇದ್ದರು ಬ್ರೆಸ್ಟ್ ಫೀಡ್ ಮಾಡಿಸ್ತಿದ್ವಿ. ಆಮೇಲೆ ಅವಳಿಗೆ ರೂಢಿ ಆಯಿತು. ಆಮೇಲಿಂದ 5 ಡೇಸ್ ಆದಮೇಲೆ ನಾವು ರಿಟರ್ನ್ ಮನೆಗೆ ಬಂದ್ವಿ. ಸಿ ಸೆಕ್ಷನ್ ಆಗಿರೋದ್ರಿಂದ 5 ಡೇಸ್ ಅಷ್ಟೇ ಹಾಸ್ಪಿಟಲಲ್ಲಿ ಇಟ್ಕೊಂಡಿದ್ದು. ನಾರ್ಮಲ್ ಡಿಲ್ವರಿ ಆದರೆ 3 ಡೇಸನ್ನು ಅಷ್ಟೇ ಇಟ್ಕೊತಾರೆ. ಆಮೇಲಿಂದ 5 ಡೇಸ್ ಆದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ರಿಯಾಲಿಟಿ ಸ್ಟಾರ್ಟ್ ಆಗಿದ್ದು. ಆಮೇಲಿಂದ ಈಗ ಹಾಸ್ಪಿಟಲ್ ಇದ್ದಾಗ ಏನಾಗ್ತಿತ್ತು, ಅಮ್ಮನೇ ಫಾರ್ಮುಲಾ ಮಿಲ್ಕ್ ಕೊಡ್ತಿದ್ರು. ಆಮೇಲಿಂದ ಅದೇ ಅಂದ್ಕೊಂಡು ಮತ್ತು ಆಮೇಲೆ ನಾನು ಅಂದ್ಕೊಂಡಿದ್ದೆ, ಬಿಫೋರ್ ಪ್ರೆಗ್ನೆನ್ಸಿಯಲ್ಲಿ ನಾವು ಈಗ ಹೊಸ್ದಾಗಿ ಪ್ರೆಗ್ನೆಂಟ್ ಆಗಿರೋರಿಗೆ, ಹೊಸ್ದಾಗಿ ಪಾಪು ಹುಟ್ಟಿರೋರಿಗೆ ಪಾಪು ಬಗ್ಗೆ ಆಗಲಿ ಪ್ರೆಗ್ನೆನ್ಸಿ ಬಗ್ಗೆ ಆಗಲಿ ಆಫ್ಟರ್ ಡೆಲಿವರಿ ಏನೂ ಅಷ್ಟೊಂದು ಐಡಿಯಾ ಇರೋದಿಲ್ಲ. ಸೊ ನನಗೂ ಕೂಡ ಏನೂ ಐಡಿಯಾ ಇರಲಿಲ್ಲ. ಸೊ ನಾವೇನು ಅಂದ್ಕೊಂಡಿದ್ದೆ, ಓಕೆ ಮುಗೀತಪ್ಪ ಪಾಪು ಆಯಿತು, ಸೊ ನನ್ನ ಪ್ರೆಗ್ನೆನ್ಸಿ ಜರ್ನಿ ಆಗಲಿ ಪಾಪುದು ಹುಟ್ಟಿದ ಮೇಲೆ ಆಯಿತು ಎಲ್ಲ ಕಂಪ್ಲೀಟ್ ಮುಗ್ದೋಯ್ತು ಅಂತ ಅಂದ್ಕೊಂಡೆ. ಬಟ್ ಆಮೇಲೇ ಗೊತ್ತಾಗಿದ್ದು ಇವಾಗಿಂದ ಇನ್ನೂ ಸ್ಟಾರ್ಟ್ ಆಗಿದೆ ಅಂತ ಹೇಳಿಬಿಟ್ಟು. ಸ್ಟಾರ್ಟ್ ಆಗಿದೆ ಅಂತ ಹೇಳಿಬಿಟ್ಟು ಆಮೇಲಿಂದ ಏನಾಯಿತು, ಫಸ್ಟ್ ಆಫ್ ಆಲ್ ಹೇಳಬೇಕಂದ್ರೆ ಊಟ ತಿಂಡಿ ಅಂತೂ ಫಸ್ಟೇ ಸರಿ ಇರಲಿಲ್ಲ. ಯಾಕೆಂದರೆ ಬಾಣಂತಿಗೆ ಪಥ್ಯ ಇರಬೇಕು, ಪಾಪು ಹೊಟ್ಟೆ ನೋವು ಬರುತ್ತೆ ಅಂದ್ಬಿಟ್ಟು ನಮ್ಮಲ್ಲಂತೂ ಏನೂ ಕೊಡ್ತಿರ್ಲಿಲ್ಲ. ಬರೇ ಹಾಲು ಅನ್ನ ಮತ್ತು ಬೇಳೆಕಟ್ಟು, ಆ ಬೇಳೆಕಟ್ಟಿಗೂ ಏನೂ ಆಗ್ತಿಲ್ಲ, ಇಷ್ಟೇ ನಂದು ಊಟ ಕೊಡ್ತಿದ್ರು. ಅದರಲ್ಲೂ ಬೆಳಗ್ಗೆ ರಾತ್ರಿ, ಬೆಳಗ್ಗೆನೂ ಇಲ್ಲ, ಬೆಳಗ್ಗೆ ಕಾಫಿ ಮತ್ತು ಮಧ್ಯಾಹ್ನ ಊಟ, ರಾತ್ರಿ ಊಟ ಇಷ್ಟೇ ಕೊಡ್ತಿದ್ದು. ಊಟನೂ ಸರಿ ಇಲ್ಲ, ಮತ್ತು ಸ್ಟಿಚಸ್ ಹಾಕಿರೋದು, ಪೇಯ್ನ್ ಇತ್ತು, ಎದ್ದು ಓಡಾಡೋಕ್ಕಾಗ್ತಿರ್ಲಿಲ್ಲ. ಅದ್ರ ಬೇರೆ ಪಾಪು ಒಂದು ಕಡೆ, ಪಾಪುನ ಎತ್ಕೋಬೇಕು ಅನ್ನೋದು ತುಂಬ ಆಸೆ ನನಗೆ, ಪಾಪುನ ಎತ್ಕೋಬೇಕು ಅಂತ. ಆಮೇಲಿಂದ ಅವ್ರೇನಂತಿರು, ಮತ್ತು ಅಲ್ಲಿ ಫಾರ್ಮುಲಾ ಮಿಲ್ಕು ಸ್ವಲ್ಪ ದಿನ ಅಂದರೆ ಅದನ್ನೇ ಕಂಟಿನ್ಯೂ ಮಾಡಿದ್ವಿ ಫಾರ್ಮುಲಾ ಮಿಲ್ಕೇನೆ. ಆಮೇಲಿಂದ ಅಮ್ಮ ಏನಂದರು, ಫಾರ್ಮುಲಾ ಮಿಲ್ಕ್ ಬೇಡ, ಮತ್ತು ನೀನೇ ಬ್ರೆಸ್ಟ್ ಫೀಡ್ ಮಾಡು, ತುಂಬ ನಿನ್ನ ಕೈಲಿ ಆಗೋದೇ ಇಲ್ಲ ಅಂದಾಗ ಬೇಕಾದ್ರೆ ಫಾರ್ಮುಲಾ ಮಿಲ್ಕ್ ಕೊಟ್ಟರಾಯ್ತು ಅಂತ ಅಂತಿದ್ರು.
ಸೊ ಆಮೇಲಿಂದ ನಾನು ಜಾಸ್ತಿ ಬ್ರೆಸ್ಟ್ ಫೀಡ್ ಮಾಡ್ತಾನೆ ಇದ್ದು. ಫಸ್ಟ್ ಫಸ್ಟ್ ಸ್ಟಾರ್ಟಿಂಗಲ್ಲಿ ಏನಾಯಿತು, ತುಂಬ ಅಂದರೆ ತುಂಬ ಪೇಯ್ನ್ ಆಗ್ತಿತ್ತು ನನಗೆ. ನನಗೆ ಎಷ್ಟು ಪೇಯ್ನ್ ಆಗುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಸೊ ನಾನು ನಮ್ಮ ಅಕ್ಕಂಗೆ ಮತ್ತು ನಮ್ಮ ಅಮ್ಮಂಗೆ ಹೇಳ್ತಿದ್ದೆ, ಇಲ್ಲ ನನ್ನ ಕೈಲಿ ಕಂಟ್ರೋಲೇ ಮಾಡೋಕ್ಕಾಗ್ತಿಲ್ಲ, ತುಂಬ ಅಂದರೆ ತುಂಬ ಪೇಯ್ನ್ ಆಗ್ತಿದೆ ನನಗೆ, ಆಗ್ತಿಲ್ಲ, ನಾನು ಕುಡಿಸೋದಿಲ್ಲ ಪಾಪುಗೆ, ಹಾಲು ನಾನು ಕುಡಿಸೋದಿಲ್ಲ, ಬಿಟ್ಬಿಡ್ತೀನಿ, ಮತ್ತು ಮಾಮೂಲಿ ಹಾಲೇ ಕೊಟ್ಬಿಡ್ರಿ ಅವ್ರಿಗೆ ಅಂತ. ಅವ್ರು ಬೈತಾಯಿದ್ರು, ಹೇ ಹಾಗೆಲ್ಲ ಮಾಡಬಾರ್ದು, ಮತ್ತು ನೀನೇನೋ ಹಾಲು ಕುಡ್ಸೋದು ಬಿಟ್ಬಿಟ್ಟು ಅಂತಂದರೆ ನಿನಗೂ ಪಾಪುಗೂ ಬಾಂಡಿಂಗೇ ಇರೋದಿಲ್ಲ, ಮತ್ತು ನಿನ್ನ ಹಾಲು ನಿಂತೋಗ್ತವೆ ಜಾಸ್ತಿ ದಿನ ಬಿಟ್ಬಿಟ್ರೆ, ಹಂಗೆಲ್ಲ ಏನಾಗುತ್ತೆ, ಏನಾಗೋದಿಲ್ಲ, ಅದೇ ರೂಢಿ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದವರು. ರೂಢಿ ಆಗುತ್ತೆ. ಫಸ್ಟ್ ಫಸ್ಟ್ ಸ್ಟಾರ್ಟಿಂಗಲ್ಲಿ ಬ್ರೆಸ್ಟ್ ಫೀಡ್ ಮಾಡಬೇಕಾದ್ರೆ ನಾನು ಎಲ್ಲರಿಗೂ ಹೇಳ್ತಿದ್ದೆ, ಅಯ್ಯೋ ನನಗೇನು ನನ್ನ ಥಿಂಕಿಂಗು, ಅಯ್ಯೋ ನಂಗೆ ಒಬ್ಳಿಗೆ ಹಿಂಗೆ ಆಗ್ತಿದೆ, ಇಷ್ಟು ಪೇಯ್ನ್ ಆಗ್ತಿದೆ, ನನಗೆ ಕಂಟ್ರೋಲೇ ಆಗ್ತಿಲ್ಲ, ಅಷ್ಟು ಪೇಯ್ನ್ ಆಗ್ತಿದೆ ಅಂತ. ಇಲ್ಲ, ಎಲ್ಲ ಮೊದಲನೇ ಸಲ ಫೀಡ್ ಮಾಡೋ ತಾಯಂದಿರಿಗೂ ಎಲ್ಲ ಇಷ್ಟೇ ಪೇಯ್ನ್ ಆಗುತ್ತೆ. ಬಟ್ ನನಗೆ ಅದ್ರ ಬಗ್ಗೆ ಐಡಿಯಾನೂ ಇರಲಿಲ್ಲ, ಇಷ್ಟು ಪೇಯ್ನ್ ಆಗುತ್ತೆ ಅಂತ ಅಂದ್ಬಿಟ್ಟು ಆಯಿತು. ಮತ್ತು ನಾನು ಫುಲ್ಲು ಎಷ್ಟಪ್ಪ ಅಂತಂದರೆ ಫುಲ್ಲು ಆ ಪೇಯ್ನ ಕಂಟ್ರೋಲ್ ಮಾಡ್ಕೊಂಡು ಬ್ರೆಸ್ಟ್ ಫೀಡ್ ಮಾಡ್ತಿದ್ದೆ. ಸ್ವಲ್ಪ ದಿನ ಒಂದು 3 ಮಂತ್ಸ್ ಆಯ್ತು ಅನಿಸುತ್ತೆ. 3 ಮಂತ್ಸ್ ಆದಮೇಲೆ ಅದೇ ರೂಢಿ ಆಯಿತು, ಸರಿ ಆಯಿತು. ಮತ್ತು ನಮ್ಮ ಅಕ್ಕ ಏನು ಅನ್ನೋದು, ಈಗ ನೀನೇನಾರು ಬ್ರೆಸ್ಟ್ ಫೀಡ್ ಮಾಡ್ದಲೇ ಇದ್ದರೆ ಒಂದು ಕಡೆ ಒಂದೇ ಕಡೆ ಬ್ರೆಸ್ಟ್ ಫೀಡ್ ಮಾಡಿದ್ರೆ ಒಂದು ಕಡೆ ಬ್ರೆಸ್ಟ್ ದೊಡ್ಡದಾಗುತ್ತೆ, ಇನ್ನೊಂದು ಕಡೆ ಬ್ರೆಸ್ಟ್ ಸಣ್ಣದಾಗುತ್ತೆ ಅಂತ ಅದು ಬೇರೆ ಭಯ ಇಟ್ಬಿಟ್ಟಿದ್ದು. ಸೊ ಅದಕ್ಕೆ ನಾನೇನು ಮಾಡ್ತಿದ್ದೆ, ಸೊ ಎರಡು ಕಡೆಯೂ ಪೇಯ್ನ್ ಆದರೂ ಪರವಾಗಿಲ್ಲ, ನನ್ನ ಪಾಪು ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ಎರಡು ಕಡೆಯೂ ಸಿಮಿಲರ್ ಆಗಿ ಅಂದರೆ ಬ್ಯಾಲೆನ್ಸ್ಡಾಗಿ ನಾನು ಬ್ರೆಸ್ಟ್ ಫೀಡ್ ಮಾಡ್ತಿದ್ದೆ ಪಾಪುಗೆ. ಅದಾದಮೇಲೆ ಒಂದು 15 ಡೇಸ್ 1 ಮಂತ್ ಹಂಗೆ ಕಳೀತು. ತುಂಬ ಅಂದರೆ ತುಂಬ ಅವಳು ಹಿಂಗೆ ಬ್ರೆಸ್ಟ್ ಫೀಡ್ ಮಾಡಬೇಕಾದ್ರೆ ಕಚ್ತಾ ಇದ್ಲು. ಸೊ ಅದೇ ಪೇಯ್ನ್ ಆಗಿ ಪೇಯ್ನ್ ಆಗಿ ಕಂಟ್ರೋಲ್ ಆಗಿ ಕಂಟ್ರೋಲ್ ಆಗಿ ಅದನ್ನೇ ರೂಢಿ ಆಯಿತು. ಅದಾದಮೇಲೆ ನೈಟ್ ಹೊತ್ತು ಅಮ್ಮ ಮಾರ್ನಿಂಗ್ ಏನೋ ಪಾಪುಗೆ ಬ್ರೆಸ್ಟ್ ಫೀಡ್ ಮಾಡ್ತಿದ್ದೆ, ಓಕೆ, ಪೇಯ್ನೆಲ್ಲ ಕಂಟ್ರೋಲ್ ಆಗ್ತಿತ್ತು. ಅದೇನೋ ಒಂದು ಅದೊಂಥರ ಜರ್ನಿ, ಅದೊಂಥರ ಫೇಸ್ ಅಂತ ಅಂದರೆ ನೈಟ್ ಟೈಮ್ ಅವಳು ಎದ್ದಿರ್ತಿದ್ಲು, ಅದೊಂಥರ ಡಿಫಿಕಲ್ಟೀಸ್. ಅದು ಅಂದರೆ ಮನೇಲಿ ನಾನು ಅಮ್ಮ ಇಬ್ಬರೇ ಇರ್ತಿದ್ವಿ ಪಾಪುಗೆ. ನಾನು ಎದ್ದಿದ್ದರೆ ಅಮ್ಮ ಮಲ್ಕೊಂಡಿರೋರು, ಅಮ್ಮ ಎದ್ದಿದ್ದರೆ ನಾನು ಮಲ್ಕೊಂಡಿರೋರು. ಮತ್ತು ನನಗಂತೂ ಬ್ಯಾಕ್ ಪೇಯ್ನು ಮತ್ತು ಸ್ಟಿಚಸ್ದು ಪೇಯ್ನು ಮತ್ತು ಮೈಕೈಯೆಲ್ಲ ನೋವು. ಸಡನ್ಲಿ ಈಗ ಪಾಪು ಅಳ್ತಿದ್ರೆ ಸಡನ್ಲಿ ಎದ್ದೊಳಕ್ಕಾಗೋದಿಲ್ಲ, ಮತ್ತು ಸಡನ್ಲಿ ಮಲ್ಕೊಳಕ್ಕಾಗೋದಿಲ್ಲ, ಬ್ರೆಸ್ಟ್ ಫೀಡ್ ಮಾಡ್ಬೇಕಾದ್ರೆ ಕುತ್ಕೊಳಕ್ಕಾಗೋದಿಲ್ಲ. ಮತ್ತು ಇಷ್ಟೆಲ್ಲ ಡಿಫಿಕಲ್ಟೀಸಲ್ಲಿ ಮತ್ತು ನಾನು ಅಯ್ಯೋ ಪಾಪು ಎದ್ಲು ಅಂತ ನಮ್ಮ ಅಮ್ಮನ ಎದ್ದೇಳ್ಸೋದು, ಅದೆಲ್ಲ ಅಮ್ಮನ ಎದ್ದೇಳ್ಸೋಕ್ಕೂ ಬೇಜಾರು ನನಗೆ. ಪಾಪ ಅವರು ಬೆಳಗ್ಗೆಯಿಂದ ನನ್ನ ಕೆಲಸ ಮಾಡಿ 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 ಅವರು ಪಾಪ ಈಗ ನನಗೆ ಅಂದರೆ ಸಡನ್ನಾಗಿ ಎದ್ದೊಳಕ್ಕಾಗೋದಿಲ್ಲ, ಏನು ಮಾಡೋದು, ಅಮ್ಮನೇ ಎದ್ದೇಳಿಸ್ಬೇಕಿತ್ತು. ಅವಳು ಪಾಪು ಏನು ಮಾಡೋಳು, ಮಾರ್ನಿಂಗೆಲ್ಲ ಮಲ್ಕೊಂಡಿರೋಳು, ಮಾರ್ನಿಂಗೆಲ್ಲ ಮಲ್ಕೊಂಡಿರೋಳು, ನೈಟೆಲ್ಲ ಎದ್ದಿರೋಳು. ನೈಟೆಲ್ಲ ಹೆಂಗೆ ಎದ್ದೊಳ್ತಿದ್ಲು ಅಂತಂದರೆ ನೈಟೆಲ್ಲ ಅಟ್ಲೀಸ್ಟ್ ನೈಟೆಲ್ಲ ಎದ್ದಿದ್ದರೆ ಓಕೆ, ಈಗ ನಾವು ಮಾರ್ನಿಂಗ್ ಮಲ್ಕೋಬೋದು. ಅವಳು ಏನು ಮಾಡ್ತಿದ್ಲು, ಒಂದು 2 ಅವರ್ಸ್ ಎದ್ದಿರೋಳು. ಒಂದು 2 ಅವರ್ಸ್ ಎದ್ದಿದ ಮೇಲೆ ಆಮೇಲಿಂದ ಒಂದು ಬ್ರೆಸ್ಟ್ ಫೀಡ್ ಮಾಡ್ತಿದ್ದೆ. ಸ್ವಲ್ಪ ಹೊತ್ತು ಮಲ್ಕೊಂಡವಳು ಮತ್ತೊಂದು ಒಂದು ಹಾಫ್ ಆನ್ ಅವರ್, ಒಂದು 15 ಮಿನಿಟ್ಸ್ ಹಿಂಗೆ ಕಣ್ಣು ಮುಚ್ಚಿದ್ವಪ್ಪ ಅನ್ನೋಷ್ಟಕ್ಕೆ ಅವಳು ಮತ್ತೆ ಎದ್ದಾಳೋಳು, ಮತ್ತೆ ಎದ್ದಾಳೋಳು, ಅದನ್ನೇ ಮಾಡ್ತಾ ಇದ್ದವಳು. ನನಗಂತೂ ಇದು ಕಷ್ಟ ನೋಡೋಕ್ಕಾಗದೆ ನನ್ನ ಹಸ್ಬೆಂಡ್ ಊರಿಂದನೇ ಬಂದುಬಿಟ್ಟಿದ್ರು. ಅವರು ಸತ ನಾವಿಬ್ಬರೇ ಇದ್ದೀವಿ ಅಂತ ಹೇಳಿಬಿಟ್ಟು ಅವರು 1.5 ಮಂತ್, 1-2 ಮಂತನೇ ಹೇಳ್ಬೋದು, ಅವರು ಇಲ್ಲೇ ನನ್ನ ಜೊತೆಯೇ ಇರ್ತಿದ್ರು. ಪಾಪುನ ನೈಟ್ ಹೊತ್ತು ಅವರು ಸಂಭಾಳಿಸ್ತಿದ್ರು. ಅಂದರೆ ಅವಳು ಅಳ್ಬೇಕಾದ್ರೆ ಎತ್ಕೊಂಡು ಓಡಾಡ್ತಿದ್ರು ಪಾಪುನ. ಆಮೇಲೆ ಸಮಾಧಾನ ಮಾಡಿ ಅವ್ರು ಬಂದು ಅವ್ರ ಪಾಪುನ ಮಲಗಿಸೋರು. ಆಮೇಲಿಂದ ಅವಳು ಎದ್ಲು ಅಂತಲೇ ಮತ್ತೆ ಬರೋರು ಅವರು. ಮತ್ತು ಅಮ್ಮನೂ ಮತ್ತು ಮಹಾವೀರ್ ಏನಂತ ಹೇಳ್ತಿದ್ರು, ನೀನು ಬ್ರೆಸ್ಟ್ ಫೀಡ್ ಮಾಡು ಸಾಕು, ಆಮೇಲೆ ನೀನು ನಿನ್ನ ಪಾಡಿಗೆ ನೀನು ರೆಸ್ಟ್ ತೊಗೋಬಿಡು, ಪಾಪುನ ನಾವು ಸಂಭಾಳಿಸ್ತೀವಿ ಅಂತ. ಒನ್ ಒನ್ ಟೈಮ್ ಅಂತೂ ನನಗಂತೂ ಎಷ್ಟು ಕೋಪ ಬರೋದು ಅಂತಂದರೆ, ನನ್ಗೆ ಯಾವ ಪಾಪುನೂ ಬೇಡ ಏನೂ ಬೇಡ, ಫಸ್ಟ್ ತೊಗೊಂಡೊಟ್ಟೋಗ್ರಿ, ನನ್ನ ಕರ್ಕೊಂಡು ಹೊರ್ಟೋಗ್ರಿ ಅವಳನ್ನ, ಇಲ್ಲ ನೀನು ಕರ್ಕೊಂಡೇ ಹೊರ್ಟೋಗು, ನನಗೆ ಬೇಡ ಅಂತಲೇ ಹೇಳ್ತಿದ್ದೆ. ಅಮ್ಮ ಎಲ್ಲ ಬೈತಿದ್ರು, ಏ ಪಾಪು ನಂಗೆ ಅಂತಾರ ಅಂತ. ಏಕಂತಂದರೆ ಇವಾಗ ಫಸ್ಟಾಗಿ ಹೊಟ್ಟೆ ತುಂಬ ಊಟ ಇರಲ್ಲ, ಮತ್ತು ಬಾಯಿಗೆ ರುಚಿ ಇರೋದಿಲ್ಲ, ಏನಿಲ್ಲ, ಅದೊಂಥರ ಅಂತಂದರೆ ಈ ಕಡೆ ನಿದ್ದೆ ಇಲ್ಲ, ಅದೊಂಥರ ಪ್ರಾಬ್ಲಮ್, ಮತ್ತು ಸ್ಟಿಚಸ್ ಪೇಯ್ನು, ಮತ್ತು ಬ್ಯಾಕ್ ಪೇಯ್ನು, ಇದೆಲ್ಲ ನೋಡಿದ್ರೆ ಅಪ್ಪ ನನಗಂತೂ ಎಷ್ಟು ಆಗೋದ್ರೆ ಯಾಕಪ್ಪ ಇಷ್ಟು ಬೇಗ ಬಾಣಂತನ ಮುಗ್ದೋಗಲಿ ಅನ್ನುವಷ್ಟು ಒಂದು ಏನಂತಾರೆ ಅದನ್ನು, ಅದೊಂಥರ ಏನೋ ಒಂಥರ ಒಳೊಳಗೆ ಏನೋ ಒಂಥರ ಡಿಪ್ರೆಷನ್ ಟೈಪೇ ಆಗೋಗಿದ್ದೆ ನಾನು. ಒಂದೊಂದು ಟೈಮ್ ಏನು ಅನ್ಸೋದು, ಅಯ್ಯೋ ಪಾಪುನ ಎತ್ಕೊಂಡು ಹೊರ್ಟೋದ್ರೆ ಯಾರನ್ನ ಅಂತ ಅನ್ಸೋದು. ಮತ್ತು ಒನ್ ಒನ್ ಟೈಮು ಏನನ್ಸೋ, ಅಯ್ಯೋ ಯಾಕಪ್ಪ ಬೇಕಿತ್ತು ಪಾಪು ಅಂತಲೇ ಅಂದ್ಕೊಬಿಟ್ಟಿದ್ದೆ. ಒನ್ ಒನ್ ಟೈಮ್ ಅವಳು ನಗ್ಬೇಕಾದ್ರೆ ಅಯ್ಯೋ ಎಷ್ಟು ಕ್ಯೂಟಾಗಿದೆ ಪಾಪು ಅಂತ ಆ ಥರ ಒಂದ್ಸಲ ಖುಷಿ ಆಯ್ತಂತಲೇ ಒಂದ್ಸಲಿ ದುಃಖ ಆಗೋದು, ಒಂದ್ಸಲಿ ಅಯ್ಯೋ ಬ್ರೆಸ್ಟ್ ಫೀಡ್ ಮಾಡೋದ್ರಿಂದ ಪೇಯ್ನು, ಇದೆಲ್ಲ ಒಂದು ಆ ಜರ್ನಿನ ಇವಾಗ ನೆನೆಸ್ಕೊಂಡ್ರೆ ಫುಲ್ ಎಷ್ಟು ಕಾಮಿಡಿ ಅನಿಸುತ್ತೆ ಅಂದರೆ ಅಷ್ಟು, ಅಯ್ಯೋ ನಾನಾ ಅಂದಿದ್ದು ನನ್ನ ಪಾಪುನ ಕರ್ಕೊಂಡು ಹೊರ್ಟೋಗು, ನಂಗೆ ಬೇಡ ಅಂತ ಹೇಳಿದ್ದೆ ಅಂತ ಅಂದ್ಬಿಟ್ಟು ಅದೊಂಥರ ಜರ್ನಿನೇ ಒಂಥರ ಸ್ಪೆಷಲ್ ಅಂತಲೇ ಅನ್ಬೋದು. ನೀವು ಅಷ್ಟೇ ನಿಮ್ದು ಆ ಜರ್ನಿನ ತುಂಬ ಅಂದರೆ ತುಂಬ ಸ್ಪೆಷಲ್ ಅಂತಲೇ ಅಂದ್ಕೊಳ್ಳಿ. ಯಾಕೆಂದರೆ ಆ 3 ಮಂತ್ಸ್ ಜರ್ನಿ ಮತ್ತು ನಿಮಗೆ ಮತ್ತೆ ಸಿಗೋದಿಲ್ಲ, ಅದು ಸೀರಿಯಸ್ಲಿ ಸಿಗೋದಿಲ್ಲ. ಆ ಪುಟ್ಟ ಮಗು, ಆ ಪುಟ್ಟ ಕೈ, ಪುಟ್ಟ ಕಾಲು ಎಲ್ಲ ಇವಾಗ ಒಂದು ಸ್ವಲ್ಪ ದೊಡ್ಡೋಳಾಗಿರ್ತಾಳೆ, ಅವಳ ಪಾಡಿಗೆ ಅವಳು ಮಲ್ಕೊಂಡ್ಬಿಡ್ತಾಳೆ. ಮತ್ತು ಈಗ ಬ್ರೆಸ್ಟ್ ಫೀಡ್ ಮಾಡ್ತಾಳೆ. ಇದು ಈಗ ನನ್ನ ಮಗಳು 6 ಮಂತ್ ಅಂತಂದರೆ ಅವಳಿಗೆ ನಾನು ಸರಿ ತಿನ್ಸೋಕೆ ಸ್ಟಾರ್ಟ್ ಮಾಡಿದ್ದೀನಿ ಇವಾಗ. ಸೊ ಸರಿ ತಿನ್ನಿಸ್ತೀನಿ. ಅವಳು ನೈಟ್ ಫುಲ್ ಇವಾಗ ಎದ್ದೋಳೋದಿಲ್ಲ, ನೈಟ್ ಫುಲ್ಲೂ ಮಲ್ಕೊಳ್ತಾಳೆ. 1-2 ಟೈಮ್ಸ್ ಇಲ್ಲ 3 ಟೈಮ್ಸ್ ಅಷ್ಟೇ ಎದ್ದೊಳ್ತಾಳೆ. ಅವಳಾಗ ಅವಳು ಎದ್ದರೆ ನಾನು ಬ್ರೆಸ್ಟ್ ಫೀಡ್ ಮಾಡ್ತೀನಿ, ಇಲ್ಲ ಅಂತಂದರೆ ನಾನಾಗಿ ನಾನೇ ಒನ್ ಟೈಮ್ ಇಲ್ಲ 2 ಟೈಮ್ ಎದ್ದೊಳಿಸಿ ನಾನೇ ಬ್ರೆಸ್ಟ್ ಫೀಡ್ ಮಾಡಿ ಮಲಗಿಸ್ತೀನಿ.
ಆವಾಗಿನ ಜರ್ನಿನೇ ತುಂಬಾ ತುಂಬ ಸ್ಪೆಷಲು. ಮತ್ತು ಇದೆಲ್ಲ ಆದಮೇಲೆ ಅವಳಿಗೆ 1.5 ಮಂತಿನ ವ್ಯಾಕ್ಸಿನ್ ಹಾಕಿಸ್ಬೇಕಿತ್ತು. ಅವಳಿಗೆ ಫಸ್ಟ್ ವ್ಯಾಕ್ಸಿನ್ 1.5 ಮಂತಲ್ಲಿ ವ್ಯಾಕ್ಸಿನ್ ಹಾಕ್ಸಿದ್ದು. ಮತ್ತು ಅವಾಗಂತೂ ನಾನು 2 ಡೇಸ್ ಅತ್ತಿದ್ದೀನಿ ನಾ ಪಾಪುಗೋಸ್ಕರ. ಅಯ್ಯೋ ಅವಳಿಗೆ ಏನೋ ಇಂಜೆಕ್ಷನ್ ಕೊಡ್ತಾರೆ, ಪಾಪ ಎಷ್ಟು ನೋವಾಗುತ್ತೋ, ಎಷ್ಟು ಪೇಯ್ನ್ ಆಗುತ್ತೆ, ಅವಳಿಗೆ ಇನ್ನೂ ಪುಟ್ಟ ಕೈ ಪುಟ್ಟ ಕಾಲು, ನಮಗೇನೇ ಇಂಜೆಕ್ಷನ್ ಕಂಡ್ರೆ ಎಷ್ಟು ಭಯ ಆಗುತ್ತೆ ಅಂತ ಹೇಳ್ಬಿಟ್ಟು ಎಷ್ಟು ಅತ್ತಿದ್ದೀನಿ ಅಂತಂದರೆ 2 ಡೇಸ್ ಕಂಟಿನ್ಯೂ ಆಗಿ ಅತ್ತಿದ್ದೀನಿ ನಾನು. ನನಗಂತೂ ಫುಲ್ ಅಳು ಕಂಟ್ರೋಲೇ ಆಗ್ತಿಲ್ಲ. ಅವಳ ಮುಖ ನೋಡಿದ್ರೆ ಅಯ್ಯೋ ಇಂಜೆಕ್ಷನ್ ಹಾಕಿಸ್ತಾರೆ, ಅಯ್ಯೋ ಇಂಜೆಕ್ಷನ್ ಹಾಕಿಸ್ತಾರಲ್ಲ ಅಂತ ನಾನು ನಮ್ಮ ಅಮ್ಮನ ಜೊತೆ, ನನ್ನ ಹಸ್ಬೆಂಡ್ ಜೊತೆ, ನಮ್ಮನೇಲಿ ಎಲ್ಲರ ಜೊತೆ ಜಗಳ ಆಡ್ಬಿಟ್ಟಿದ್ದೀನಿ. ಇಲ್ಲ ಬೇಡ, ಆ ಇಂಜೆಕ್ಷನ್ನೇ ಬೇಡ ಅವಳಿಗೆ, ಆ ಪುಟ್ಟ ಕೈಗೆ ಅದು ಹೆಂಗೆ ಈಗ ಸೂಜಿ ಚುಚ್ತಾರೆ, ಅಷ್ಟು ಪೇಯ್ನ್ ಆಗುತ್ತೆ, ಅವಳು ಹೆಂಗೆ ಕಂಟ್ರೋಲ್ ಮಾಡ್ಕೊತಾಳೆ ಅಂತ. ಮತ್ತು ನಮ್ಮಲ್ಲಿ ಎಲ್ಲರೂ ಬೈತಿದ್ರು, ಇಂಜೆಕ್ಷನ್ ಕೊಡ್ದಲ್ಲೇ ಇರಲ್ಲ, ವ್ಯಾಕ್ಸಿನ್ ಕಂಪಲ್ಸರಿಯಾಗಿ ಹಾಕಿಸ್ಬೇಕು ಅಂತ ಹೇಳಿಬಿಟ್ಟು. ಆಮೇಲಿಂದ ಅವರೆಲ್ಲ ಬೈತಿದ್ರು. ಮತ್ತು ಮೊದಲು ಅಂತ ಅಂದರೆ ಕರ್ಕೊಂಡು ಹೋಗೋಳನ್ನ ಬೇಡ ನನಗೆ ಅಂತಿದ್ದೆ, ಮತ್ತು ಈಗ ಯಾಕೆ ಅಳ್ತಿದ್ಯಾ ಅಂತ. ಅದೇನೋ ಆಟೋಮೆಟಿಕ್ಕಾಗಿ ಪಾಪು ಜೊತೆಗಿನ ಬಾಂಡಿಂಗ್ ಬಂದುಬಿಡುತ್ತೆ ಅದ್ರ ಜೊತೆಗಿಂದು ಅಂತಲೇ ಹೇಳ್ಬೋದು. ಪಾಪು ಜೊತೆಗಿಂದು ಗೊತ್ತಿಲ್ಲ, ಪಾಪು ಜೊತೆಗಿನ ಬಾಂಡಿಂಗ್ ಅದು ಅಮ್ಮಂದಿರಿಗೆ ಸ್ವಲ್ಪ ಮಕ್ಕಳಿಗೆ ಪೇಯ್ನ್ ಅದು ಸತ ಗೊತ್ತಾಗುತ್ತೆ, ಮತ್ತು ಅವ್ರಿಗೆ ಅದು ಕಂಟ್ರೋಲೇ ಮಾಡೋಕ್ಕಾಗೋದಿಲ್ಲ ಪಾಪುಗೆ. ಫಸ್ಟ್ ಮಂತಲ್ಲಿ ನನಗೆ ಹೀಗೆಲ್ಲ ಅನ್ನಿಸ್ತಿತ್ತು, ಮತ್ತು ಸೆಕೆಂಡ್ ಮಂತಲ್ಲಿ ಅದೇ ಕಂಟಿನ್ಯೂ ಆಯಿತು. ಮತ್ತು ಪಾಪು ಜೊತೆಗಿನ ಬಾಂಡಿಂಗು ಸದಾ ಜಾಸ್ತಿನೇ ಆಯಿತು ನನಗೂ ನನ್ನ ಪಾಪು ಜೊತೆಗೆ. ಮತ್ತು ಆಮೇಲಿಂದ ಏನು ಸೆಕೆಂಡ್ ಮಂತಲ್ಲಿ ಥರ್ಡ್ ಮಂತಲ್ಲಿ ಅಷ್ಟೊಂದೇನು ಡಿಫಿಕಲ್ಟೀಸ್ ಅನ್ನಿಲ್ಲ. ಆಮೇಲೆ ಸೆಕೆಂಡ್ ಮಂತಿಂದು 2.5 ಮಂತ್ ವ್ಯಾಕ್ಸಿನ್ ಹಾಕ್ಸಿದ್ವಿ. ಸೊ ಅವಾಗಲೂ ನಂದು ಇದೇ ಪಾಪು ಇಂಜೆಕ್ಷನ್ ಬೇಡ, ಪಾಪು ಅಳ್ತಾಳೆ ಮತ್ತು ಪಾಪುಗೆ ಪೇಯ್ನ್ ಆಗುತ್ತೆ ಅಂತ. ಮತ್ತು ಇವರೆಲ್ಲ ಏನಂತಿದ್ರು, ಏನೂ ಆಗೋದಿಲ್ಲ ಮತ್ತು ಅದು ಸ್ವಲ್ಪ ದಿನ ಅಷ್ಟೇನೆ ಅಂತ ಅಂದ್ಬಿಟ್ಟು. ಮತ್ತು 2.5 ಮಂತ್ ವ್ಯಾಕ್ಸಿನ್ ಹಾಕ್ಸ್ಕೊಂಬಂದಾಗೂ ಅಷ್ಟೇ ನಾನು ಎಲ್ಲರ ಜೊತೆ ಜಗಳ ಆಡ್ತಿದ್ದೆ. ನೋಡು ಪಾಪುಗೆ ತುಂಬ ಪೇಯ್ನ್ ಆಗ್ತಿದೆ, ಕಾಲೆಲ್ಲ ಕೈಯೆಲ್ಲ ಪೇಯ್ನ್ ಆಗ್ತಿದೆ, ಏನಕ್ಕೆ ಬೇಕಿದ್ದು ವ್ಯಾಕ್ಸಿನ್ ಹಾಕ್ಸೋದು ಅಂತ. ಇಲ್ಲ ಒಂದಿನ ಅಷ್ಟೇ ಅಂದ್ಬಿಟ್ಟು ನಾವು ಇಂಜೆಕ್ಷನ್ ಹಾಕ್ಸ್ಕೊಂಡು ಬಂದಮೇಲೆ ಅವಳಿಗೆ ಟಾನಿಕ್ಕು ಮತ್ತು ಇದು ಅದೇನೋ ಆ್ಯಂಟಿಬಯೋಟಿಕ್ಕು ಮತ್ತು ಪ್ಯಾರಾಸಿಟಮಲ್ ಕೊಟ್ಟಿದ್ದರು. ಅದನ್ನೆರಡು ಹಾಕಿದ್ಮೇಲೆ ಅವ್ಳಿಗೆ ಕಮ್ಮಿ ಆಯಿತು. ಆಮೇಲಿಂದ ಥರ್ಡ್ ಮಂತ್ ಆದಮೇಲೆ ನಮ್ಮನೇಲಿ ಏನಂದರು, ಪಾಪು 3 ಮಂತ್ ಮತ್ತು 5th ಮಂತಲ್ಲಿ ನಮ್ಮ ಕಡೆ ಜಾಗ ಬದಲಾಯಿಸ್ತಾರೆ ಅಂತ ಅಂದರೆ ಏನು ಮಾಡ್ತಾರೆ, ಪಾಪುಗೆ 3 ಮಂತ್ ಇದ್ದಾಗ ಮತ್ತು 5 ಮಂತ್ ಇದ್ದಾಗ, 5 ಮಂತ್ 3 ಮಂತ್ ಅಂದರೆ 2 ಮಂತ್ ಕಂಪ್ಲೀಟ್ ಆದಮೇಲೆ 5 ಬಿಟ್ಮೇಲೆ ಪಾಪುಗೆ ಜಾಗ ಬದಲಾಯಿಸ್ತೀವಿ ಅಂತಂದರೆ, ಪಾಪು ಒಂದು ಕಡೆಯಿಂದ ಇನ್ನೊಬ್ಬರ ಕಡೆಗೆ, ಅಂದರೆ ದೊಡ್ಡಮ್ಮನ ಮನೆಗೋ ಇಲ್ಲ ಅತ್ತೆ ಮನೆಗೋ ಎಲ್ಲರ ಮನೆಗೆ ಹೋಗಿ ಜಾಗ ಬದಲಾಯಿಸ್ತೀವಿ ಅಂತಂದರೆ ಪಾಪುಗೆ ಚೇಂಜ್ ಆಗುತ್ತೆ ಅಂತ, ಅಂದರೆ ಅವ್ರ ಮೈಂಡ್ ಸೆಟ್ಟಲ್ಲಿ ಚೇಂಜ್ ಆಗುತ್ತೆ. ಮತ್ತು 3 ಮಂತ್ಸಲ್ಲಿ ಆ ಥರ ನಾವು ಜಾಗ ಬದಲಾಯಿಸಿದ್ವಿ. ನಮ್ಮ ಅಕ್ಕನ ಮನೆಗೆ ಹೋಗಿದ್ವಿ. ಅಕ್ಕನ ಮನೆಗೆ ಹೋದಾಗ ಅವರು ಇವತ್ತು ಹೋದ್ವಿ ಅಂತಂದರೆ ಇವತ್ತು ಮಾರ್ನಿಂಗ್ 8 ಓ ಕ್ಲಾಕಿಗೇನೋ ನಾವು ಅವ್ರ ಮನೆಗೆ ಹೋಗಿದ್ದಿದ್ದು. ಬಿಸಿಲು ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು ಬೇಗನೆ ಮಾರ್ನಿಂಗ್ ಹೊರ್ಟೋಗಿದ್ವಿ. ಅಂದರೆ ನಮ್ಮ ಮನೆ ಹತ್ರನೇ ಅವ್ರ ಮನೆ ಇದ್ದಿದ್ದು. ಸೊ ಅದಕ್ಕಂತಲೇ ಅವ್ರ ಮನೆಗೆ 8 ಗಂಟೆಗೆ ಹೊರ್ಟೋಗಿದ್ವಿ. ನಾನು ಅವಳಿಗೆ ಬ್ರೆಸ್ಟ್ ಫೀಡ್ ಮಾಡಿ ಕರ್ಕೊಂಡು ಹೋಗಿದ್ದೆ 8 ಓ ಕ್ಲಾಕಿಗೆ. ಅವ್ರ ಮನೇಲಿ ಏನು ಮಿರಾಕಲ್ ಆಯ್ತು ಏನಂತಲೇ ಗೊತ್ತಿಲ್ಲ ನನಗೆ. 8 ಮಂತಿಗೆ ಹೋದ್ಮೇಲೆ, ಸಾರಿ 8 ಮಂತ್ ಅಲ್ಲ, 8 ಓ ಕ್ಲಾಕಿಗೆ ಹೋದ್ಮೇಲೆ ಅವಳು ಸ್ವಲ್ಪ ಹೊತ್ತು ಅಷ್ಟೇ ಆಟ, ಒಂದು 10 ನಿಮಿಷ ಕಾಲು ಗಂಟೆ ಅಷ್ಟೇ ಆಟ ಆಡಿದ್ದು. ಆಟ ಆಡಾದ್ಮೇಲೆ ಮಲ್ಕೊಬಿಟ್ಲು ಅವಳು. ಮಲ್ಕೊಂಡು ಆದಮೇಲೆ ಅವಳು ಎದ್ದೋಳಲೇ ಇಲ್ಲ. ನನಗಂತೂ ಫುಲ್ ಶಾಕು, ಪಾಪು ಎದ್ದೊಳ್ತಾನೇ ಇಲ್ಲ ಅಂತ ಅಂದ್ಬಿಟ್ಟು. ಮತ್ತು ಎದ್ದೋಳು ಅವಳು, ಮತ್ತು ನಾನಾಗಿ ನಾನೇ ಹಿಂಸೆ ಕೊಟ್ಟು ನಾವಾಗ ನಾವೇ ಎದ್ದೋಳಿಸಿ ಮತ್ತು ಅವಳಿಗೆ ಬ್ರೆಸ್ಟ್ ಫೀಡ್ ಮಾಡಬೇಕಿತ್ತು. ಮತ್ತು ಹಾಲು ಮಾತ್ರ ಕುಡಿಯೋಳು, ಬ್ರೆಸ್ಟ್ ಫೀಡ್ ಮಾತ್ರ ತೊಗೊಳೋಳು. ತೊಗೊಂಡ್ಮೇಲೆ ಮತ್ತೆ ಮಲ್ಕೊಂಬಿಡೋಳು. ಹಿಂಸೆ ಕೊಟ್ಟು ಕೊಟ್ಟು ಎದ್ದೋಳಿಸಿ ಎದ್ದೋಳಿಸಿ ಫೀಡ್ ಮಾಡಿ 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 ಮಲಗಿಸ್ಬೇಕಿತ್ತು ಅವಳನ್ನ. ಮತ್ತು ಆಮೇಲಿಂದ ಮಾರನೇ ದಿನ ಏನೋ ಎದ್ದೋಳು. ಒಟ್ಟು ನನಗೆ ಅವಾಗಂತೂ ಅಷ್ಟೊಂದು ನೆನಪಿಲ್ಲ. ಒಟ್ಟು 22 ಅವರ್ಸ್ ಅವಳು ಮಲ್ಕೊಂಡೇ ಇದ್ಲು. ಮತ್ತು ನಮ್ಮ ಬಾಬಾ ಏನಂತಿದ್ರು, ಮತ್ತು ನಾನು ಅಂದೆ, ಅಯ್ಯೋ ಬಾಬಾ ಹಾಸ್ಪಿಟಲ್ಗೆಲ್ಲ ತೋರಿಸ್ಕೊಬರಲ್ಲ, ತುಂಬ ಭಯ ಆಗ್ತಿದೆ ನನಗೆ, ಅವಳು 22 ಅವರ್ಸ್ ಮಲ್ಕೊಂಡಿದ್ದಾಳೆ ಅಂತಂದರೆ ಏನು ಅಂತ. ಮತ್ತು ನಮ್ಮ ಬಾಬಾ ಅಂದರು, ಮಕ್ಕಳು ಎಷ್ಟು ಮಲ್ಕೊಂಡ್ರು ಅಷ್ಟು ಒಳ್ಳೇದಮ್ಮ, ಏನಾಗೋದಿಲ್ಲ ಅಂತ. ಆಮೇಲಿಂದ ಅವ್ರ ಮನೆಯಿಂದ ರಿಟರ್ನ್ ಬಂದ್ವಿ ನಾವು ಅವ್ರು ನಮ್ಮ ಮನೆಗೆ. ರಿಟರ್ನ್ ಬಂದಮೇಲೆ ಅವಳು ನೈಟ್ ಮಲ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಮತ್ತು ನೈಟ್ ಜಾಗ ಬದಲಾಯಿಸಿದ್ಮೇಲೆ ನೈಟ್ ಮಲ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಇವಾಗಲೂ ಅಷ್ಟೇ, ಇವಾಗೇನು ಪ್ರಾಬ್ಲಮ್ಮೇ ಇಲ್ಲ ನನಗೆ. 3 ಮಂತ್ಸ್ ಆದಮೇಲೆ ನಮ್ಮ ಮನೆಗೆ ಬಂದಮೇಲೆ ನೈಟೆಲ್ಲ ಫುಲ್ ಮಲ್ಕೊತಾಳೆ. ಇದು ನನ್ನ ಪಾಪು ಜೊತೆ ನನ್ನ 3 ಮಂತ್ಸಿನ ಜರ್ನಿ. ಮತ್ತು ನಿಮಗೂ ಸತ ಇದೆಲ್ಲ ಡಿಫಿಕಲ್ಟೀಸ್, ಪಾಪು ನಿಮಗೂ ಕೂಡ ಇದೆಲ್ಲ ಡಿಫಿಕಲ್ಟೀಸ್ ಆಗೇ ಇರುತ್ತೆ. ಯಾರಿಗೆಲ್ಲ ಈಗ ನ್ಯೂ ಮಾಮ್ಗಳಿಗೆ ಇದು ಈ ವಿಡಿಯೋ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ಈ ವಿಡಿಯೋನ ಮಾಡಿದ್ದೀನಿ ನಾನು. ನನ್ನ ಪಾಪು ಜೊತೆ ಹೆಂಗೆಲ್ಲ ಇತ್ತು, ನನ್ನ ಮತ್ತು ನನ್ನ ಬ್ರೆಸ್ಟ್ ಫೀಡು ಹೆಂಗೆ ಇತ್ತು, ಮತ್ತು ನನಗೆ ಏನೇನೆಲ್ಲ ಡಿಫಿಕಲ್ಟೀಸ್ ಆಯಿತು ಅನ್ನೋದು. ಇನ್ನು ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಎಲ್ಲ ನ್ಯೂ ಮಾಮ್ಗಳಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ಈ ವಿಡಿಯೋನ ಮಾಡ್ತಿದ್ದೀನಿ. ಮತ್ತು ಇನ್ನು ಯಾರೆಲ್ಲ ನನ್ನ ಈ ಯೂಟ್ಯೂಬ್ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಬ್ಲಾಗ್ ಜೊತೆ ನಿಮ್ಮ ಜೊತೆ ಸಿಗ್ತೀನಿ. Thank you, thanks for watching.